ನಮ್ಮ ಯುವತಿಯರು ಏನು ಭಾರತ ದೇಶದ ಯುವತಿಯರಿದ್ದಾರೆ, ಎಲ್ಲೋ ಒಂದು ಕಡೆ ಲವ್ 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 ಅಂತ ಹಾಳಾಗ್ತಿದ್ದಾರೆ.
ಆ ಕ್ರೇವಿಂಗು ಶುರುವಾಗ್ತಾ ಹೋಗ್ತದೆ as per the development in the body. ಆ ಟೈಮಲ್ಲಿ ಹೆಣ್ಣು ಮಕ್ಕಳನ್ನು ಸ್ಪೆಷಲಿ ತಾಯಂದಿರು ಕರೆಕ್ಟಾಗಿ ನೋಡ್ಕೋಬೇಕಾಗತ್ತೆ. ಅದನ್ನು ನೀವು ಮಾಡಿದಾಗ ಅವಳು ಒಪಿನಿಯನ್ಸು ಫೀಲಿಂಗ್ಸು ಹೇಳ್ತಾ ಹೋಗ್ತಾಳೆ. ಟಿವಿನಲ್ಲಿ ಆಗೋದನ್ನು ಅನುಕರಣೆ ಮಾಡಿ ಸಮಾಜದಲ್ಲಿ ಮಾಡೋಕ್ಕೆ ಶುರು ಮಾಡ್ತಾರೆ ಕೆಲವರು.
ವೀಕ್ಷಕರೇ, Samyukta Karnataka ದ ವ್ಯಕ್ತಿತ್ವ ವಿಕಸನ ಮಾಲಿಕೆಗೆ ತಮಗೆಲ್ಲ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಅಂತಾರಾಷ್ಟ್ರೀಯ ಯೋಗ ಗುರುಗಳು ಮತ್ತು ಆಧ್ಯಾತ್ಮಿಕ ಸಾಧಕರು ಆದಂತಹ ಶ್ರೀಯುತ ಯೋಗಿ ದೇವರಾಜ್ ಅವರು. ಅವರನ್ನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸೋಣ. ಸ್ವಾಗತ ಗುರುಗಳೇ.
ನಮಸ್ತೆ, ಧನ್ಯವಾದ.
ಗುರುಗಳೇ, ಇವತ್ತು ನಮ್ಮ ಯುವತಿಯರು ಏನು ಭಾರತ ದೇಶದ ಯುವತಿಯರಿದ್ದಾರೆ, ಎಲ್ಲೋ ಒಂದು ಕಡೆ ಲವ್ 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 ಅಂತ ಹಾಳಾಗ್ತಿದ್ದಾರೆ. ಅವ್ರಿಗೆ ಹಬ್ಬ ಅಂದರೆ ಐಸ್ ಕ್ರೀಮು, ಒಂದೆರಡು ಡ್ರೆಸ್ಸು, ಏನೋ ಒಂದಷ್ಟು ರೀಲ್ಸ್ ಮಾಡೋಕ್ಕೆ, ಒಂದಷ್ಟು ಜೊತೆಗೆ ಬೈಕ್ ಮೇಲೆ ಓಡಾಡೋಕ್ಕೆ, ಇಂಥ ಪುಟ್ಟ ಪುಟ್ಟ ಖುಷಿಗಳಿಗೆ ಏನೋ ಹೋಗಿ ಎಲ್ಲೋ ವಿಕೃತ ಕಾಮಿಗಳ ಮಧ್ಯೆ ಸಿಗಾಕೊಳ್ತಾ ಇದ್ದಾರೆ.
ಆಸೆ.
ಇನ್ನೆಲ್ಲೋ ಯಾರಿಗೂ ಹೇಳೋಕ್ಕಾಗದ ಸಂಕಟಗಳನ್ನ ಅನುಭವಿಸ್ಕೊಂಡು ಎಲ್ಲೋ ವೀಡಿಯೋ ಮಾಡಿಕೊಂಡ್ರು, ಇನ್ನೇನೋ ಮಾಡಿದ್ರು, ಕೊಲೆಗೆ ಸುಲಿಗೆ ಇದಕ್ಕೆಲ್ಲ ಒಂದು ದಾರಿ ಮಾಡ್ತಾ ಇದ್ದಾರೆ. ಅಂಥ ಹೆಣ್ಣು ಮಕ್ಕಳಿಗೆ ದಯಮಾಡಿ ತಾವು ಏನು ಹೇಳ್ತೀರಿ? ಅವರು ಹೇಗೆ ತಮ್ಮ ಬದುಕನ್ನು ಗಟ್ಟಿಯಾಗಿ ಕಟ್ಕೊಳ್ಬೇಕು ಅಂತ ಹೇಳ್ತೀರಿ? ನಮ್ಮ ಆಧ್ಯಾತ್ಮದ ಬೆಳಕಿನಲ್ಲಿ ನೀವು ಇಷ್ಟೆಲ್ಲ ಬೆಳಕಂಡವರು, ನೀವು ನಮ್ಮ ಯುವತಿಯರಿಗಾಗಿ ಒಂದಷ್ಟು ವಿಚಾರಗಳನ್ನು ತಿಳಿಸಿ.
ಓಕೆ, ಬಹಳ ಒಳ್ಳೆಯ ಪ್ರಶ್ನೆಯನ್ನು ನೀವು ಇವತ್ತು ಕೇಳಿದ್ದೀರಿ. ಏಕೆಂದರೆ ಇವತ್ತು ಬಹಳಷ್ಟು ಈ ಥರದ ಕೇಸ್ಗಳು ಪೇಪರ್ನಲ್ಲಿ, ಟಿವಿನಲ್ಲಿ ನಾವು ನೋಡ್ತಾ ಇದ್ದೀವಿ. ನೋಡಿ, ಹೆಣ್ಣು ಮಗಳಿಗೆ ಟೀನೇಜ್ ಅಂತ ನಾವು ಹೇಳ್ತೀವಿ ಯಾವಾಗಲೂ. ಟೀನೇಜಿಂದ ವೆರಿ ಡೇಂಜರಸ್ is teenage.
ಹೌದು,
ಟೀನ್ ಶುರುವಾದ ತಕ್ಷಣ, ಅಂದರೆ 12 ಆದ ತಕ್ಷಣ 13 ಅಂತ ಅಂತೀವಿ. ಅದು that is the most important period. ಅಂದರೆ ಅವರಲ್ಲಿ ಒಂದು ಹಾರ್ಮೋನಲ್ ಚೇಂಜಸ್ ಆಗಲಿಕ್ಕೆ ಶುರುವಾದಾಗ ಆ ಕ್ರೇವಿಂಗು ಶುರುವಾಗ್ತಾ ಹೋಗ್ತದೆ as per the development in the body. ಆ ಟೈಮಲ್ಲಿ ಹೆಣ್ಣು ಮಕ್ಕಳನ್ನು ಸ್ಪೆಷಲಿ ತಾಯಂದಿರು ಕರೆಕ್ಟಾಗಿ ನೋಡ್ಕೋಬೇಕಾಗತ್ತೆ. ಹೇಗೆ ನಾವು 16 ವರ್ಷ ಆದಮೇಲೆ ಮಗನ್ನ ಫ್ರೆಂಡಾಗಿ ನೋಡು ಅಂತ ಹೇಳ್ತೀವಿ, ಮಗಳನ್ನ 13 ವರ್ಷ ಆಗಿದ ತಕ್ಷಣವೇ ಶುರು ಮಾಡಬೇಕಾಗತ್ತೆ. ಯಾಕೆಂದರೆ ಚೇಂಜಸ್ ಶುರುವಾಗ್ತದೆ. ಆ ಚೇಂಜಸ್ ಶುರುವಾದಾಗ ನಾನೇ ಸುಂದರಿ ಅನ್ನುವಂಥದ್ದು, ನಾನೇ ಗ್ರೇಟ್ ಅನ್ನುವಂಥದ್ದು ಆ ಹಾರ್ಮೋನಲ್ ಚೇಂಜಸ್ಸಲ್ಲಿ ಬಂದಾಗ, ಯಾಕೆಂದರೆ ಮಂತ್ಲಿ ಪೀರಿಯಡ್ ಸ್ಟಾರ್ಟ್ ಆಗ್ತದೆ. ಆಗ ಅದೇನು ಹೇಗೆ ಮ್ಯಾನೇಜ್ ಮಾಡಬೇಕು ಅಂತ ಗೊತ್ತಿರಲ್ಲ. ಅದನ್ನು ತಾಯಿಗೂ ಗೊತ್ತಿಲ್ಲದೆ ಹೋದರೆ ಹೇಳಲಿಕ್ಕಾಗಲ್ಲ, ಅಥವಾ ತಾಯಿ ಕೆಲಸದಲ್ಲಿ ಬ್ಯುಸಿ ಇದ್ದರೆ ಹೇಳಲಿಕ್ಕಾಗಲ್ಲ. ಇದನ್ನು ತಂದೆ ಮಾಡಲಿಕ್ಕಾಗಲ್ಲ, ತಾಯಿ ಮಾಡಬೇಕಾಗತ್ತೆ ಮೊದಲನೇದು. ಎರಡನೇದು, ಸ್ಕೂಲ್ಗೆ ನಾವು ಕಳಿಸ್ಲೇಬೇಕು. ಯಾಕೆಂದರೆ ಮೊದಲೆಲ್ಲ ಆ ಪೀರಿಯಡ್ಸ್ ಆಗಿದ ತಕ್ಷಣವೇ ಮದುವೆ ಮಾಡಿಬಿಡ್ತಾಯಿದ್ರು. ಬಾಲ್ಯ ವಿವಾಹ ನಮ್ಮಲ್ಲಿತ್ತು ಇದಕ್ಕೋಸ್ಕರನೇ. ಯಾಕೆಂದರೆ ಮಾಡಿ ಬಿಡ್ತಾಯಿದ್ರು,
ಪೀರಿಯಡ್ಸಿಗೆ ಮುಂಚೆನೇ ಮದುವೆ ಮಾಡಿ ಪೀರಿಯಡ್ಸ್ ಆಗೋ ತನಕ ವೆಯ್ಟ್ ಮಾಡಿ ಆಮೇಲೆ ಕಳಿಸ್ತಾ ಇದ್ರು ಅಂತ.
ಮಾಡ್ತಾಯಿದ್ರು. ಆದರೆ ಅದು ಇಲ್ಲ. ಆದರೆ ನಾವು ಅಲ್ಲಿ ನಿಗವನ್ನು ಬಹಳ ವಹಿಸಬೇಕಾಗ್ತದೆ. ಅಂದರೆ ಏನು, ಮತ್ತು ಅಗೈನ್ ಹೊಡೆಯೋದು ಬಡಿಯೋದು ಅಲ್ವೇ ಅಲ್ಲ, ಫ್ರೆಂಡಾಗಿ ಆ ಮಕ್ಕಳಿಗೆ ಡೈಲಿ ಬಂದ ತಕ್ಷಣ. ಇದಕ್ಕೆ ಒಂದು ಎಕ್ಸಾಂಪಲ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಸಲ ಅಮೇರಿಕಾ ಹೋಗಿದ್ದಾಗ ಒಬ್ಬರು ಮನೆಯಲ್ಲಿದ್ದೆ ನಾನು. ಅವರು ಅಂದರೆ ಅವ್ರ ತಾಯಿ, ಗುರುಗಳೇ ನಾನು ಮಗಳನ್ನ ಕರ್ಕೊಂಬರ್ಬೇಕು, ಬರ್ತೀರಾ ನೀವು ಅಂದರು. ಹ್ಞೂ ಅಂತ ನಾನು ಹೋದೆ. ನಾನು ಹಿಂದ್ಗಡೆ ಕೂತ್ಕೊಂಡಿದ್ದೆ, ಮುಂದ್ಗಡೆದು ಅವ್ರು ಡ್ರೈವ್ ಮಾಡ್ತಾಯಿದ್ರು, ಪಕ್ಕದ ಸೀಟು ಮಗಳಿಗೆ ಅಂತ ಹೋದರು. ಮಗಳು ಪಿಕಪ್ ಆದರು. ಪಿಕಪ್ ಆಗಿದ್ದ ತಕ್ಷಣವೇ ಅವಳು ಕೇಳಿದ್ದೇನು, can we go to a hotel, I want masala dosa ಅಂತ. ಆದರೆ ಇವ್ರು ಹೇಳಿದ್ದೇನು, ಇಲ್ಲ ಇಲ್ಲ ಮನೆಗೆ ಹೋಗ್ಬಿಡೋಣ ಅಂತ. ಸಿ ಅಲ್ಲಿಂದ ಸ್ಟಾರ್ಟ್ ಆಯಿತು. ಏನು ಮಾಡಿದೆ ಹೇಳು, ಏನು ಹೇಳ್ಕೊಟ್ರು ಹೇಳು, ಹೋಮ್ವರ್ಕ್ ಅಲ್ಲೇ ಮಾಡಬೇಕಿತ್ತೇನೋ ಅವಳು, ಮಾಡಿದ್ಯಾ ಹೇಳು. ಸಿ ಫಸ್ಟ್ ಆಫ್ ಆಲ್ ಲವ್ವಿಂದ ಶುರು ಮಾಡಬೇಕು. ಏನಮ್ಮ ಕ್ಲಾಸ್ ಚೆನ್ನಾಗಾಯ್ತಾ, ತಿಂಡಿ ತಿಂತೀಯಾ, ಫಸ್ಟ್ ಏನು ಬೇಕು, ನೀನು ಮನೇಲೇ ತಿಂತೀಯಾ ಹೊರಗೆ ತಿಂತೀಯಾ, ಅದೇನು ಬೇಕೋ ಅದನ್ನು ಮಾಡಿಬಿಟ್ರೆ ಆಮೇಲೆ ಏನು ಬೇಕಾದ್ರೂ ಕೇಳಿ. ಆದರೆ ಮನೆಗೆ ಬಂದಿದ್ದ ತಕ್ಷಣ ಹೆಣ್ಮಗಳಿಗೆ ಸ್ಪೆಷಲಿ ಟೀನೇಜ್ ಶುರುವಾದ ಮೇಲೆ ಆಸ್ಕ್ ಹರ್ ಫೀಲಿಂಗ್ಸ್. ಯಾಕೆಂದರೆ ಹಾರ್ಮೋನಲ್ ಚೇಂಜಸ್ ಅಂದಾಗ ಮನಸ್ಸಿನ ಬದಲಾವಣೆ ಆಗ್ತಾ ಇರ್ತದೆ.
ಹೌದು,
ಆ ಮನಸ್ಸಿನ ಬದಲಾವಣೆ ನೋಡಿಕೊಂಡಾಗ ಸ್ಕೂಲಿಂದ ಬಂದ ತಕ್ಷಣ ಅವಳಿಗೆ ಏನು ಬೇಕು ನೋಡಿಬಿಟ್ಟು ಆಮೇಲೆ ನೀವು ಏನು ಬೇಕಾದರೂ ಹೇಳಿ.
ಹಸಿವು, ಹೌದು, ಹಸಿವು, ನಿದ್ರೆ,
ಮೊದಲನೇದು ಫಿಸಿಕಲ್ ಹಸುವು, ಎರಡನೇದು ಮೆಂಟಲಿ ಕೂಡ ಅವ್ರಿಗೆ ಬೇಕಾದಷ್ಟು ಭಾವನೆಗಳು ಬಂದಿರ್ತದೆ, ಕ್ರೇವಿಂಗ್ಸ್ ಇರ್ತದೆ.
ಕ್ರಾವ್ಲಿಂಗ್ಸು ಇರುತ್ತೆ. ಹೌದು,
ಅದೆಲ್ಲ ಇದ್ದಾಗ ಅದನ್ನು ನೀವು ಕೇಳ್ಕೊಂಬಿಡ್ಬೇಕು ಮೊದಲೇ, ಏನಿದ್ದಾಳೆ ಹೆಂಗಿದ್ದಾಳೆ ಮಗಳು ಏನು ಅಂತ ಅಂದ್ಬಿಟ್ಟು. ಅದನ್ನು ನೀವು ಮಾಡಿದಾಗ ಅವಳು ಒಪಿನಿಯನ್ಸು ಫೀಲಿಂಗ್ಸು ಹೇಳ್ತಾ ಹೋಗ್ತಾಳೆ. ಲೈಕ್ ಇವತ್ತು ಯಾರೋ ಒಬ್ಬ ಹುಡುಗನ ನೋಡಿರ್ತಾಳೆ, ಏ ಅವನು ತುಂಬ ಚೆನ್ನಾಗಿದ್ದಾನೆ ಅಂತ ಅನಿಸಿದ್ರೆ ಅದು ಅವಳ ತಲೆಯಲ್ಲಿ ಇರ್ತದೆ. ಅದನ್ನು ನೀವು ತಾಯಿ ಹತ್ರ ಹೇಳಲಿಕ್ಕೆ ಅವಕಾಶ ಕೊಟ್ಟರೆ ಅವಳು ಹೇಳ್ತಾಳೆ, ಇಲ್ಲಾಂದ್ರೆ ಅದು ಹಾಗೆ ಇರ್ತದೆ. ಇನ್ನು ಒಂದು ಸಲ ಎರಡು ಸಲ ಅವನು ನೋಡಿದಾಗ ಅವಳು ಅಥವಾ ಅವನು ನೀನು ತುಂಬ ಬ್ಯೂಟಿಫುಲ್ ಆಗಿದೀಯಾ ಅಂತ ಏನಾದ್ರು ಹೇಳಿಬಿಟ್ರೆ ಅವಳಿಗೆ ಅಷ್ಟೇ ಸಾಕು, ಮುಗಿದೋಯ್ತು. ಓ ನಾನು ಒಬ್ಬ ಹುಡುಗ ಹೇಳ್ತಿದ್ದಾನೆ. ಏಕೆಂದರೆ ಇದನ್ನು ಯಾವತ್ತೂ ಅವ್ರ ಅಪ್ಪ ಅಮ್ಮ ಹೇಳಿರೋದಿಲ್ಲ.
ನಿಜ,
ಈಗ ನನ್ನ ಮಗಳಿಗೆ ನಾನು ತುಂಬ ಬ್ಯೂಟಿಫುಲ್ ಆಗಿದೆಯಾ ಅಂತ ಯಾರು ಹೇಳ್ತಾರೆ? ಹೇಳಲ್ಲ.
ಹೇಳಲ್ಲ.
ಆದರೆ ಅವನು ಹೇಳಿದ ತಕ್ಷಣವೇ ಹೇ ಯಾರೂ ಹೇಳ್ತಿದ್ದು ನೀವು ಹೇಳ್ದ ಅಂತ ಒಂದು ಸ್ಟೆಪ್ ಎಳೆದವಳು. ನೆಕ್ಸ್ಟ್ ಏನು, ಈಗ ಇವಳಿಗೆ ಆಸೆ ಇರ್ತದೆ, ಐಸ್ ಕ್ರೀಮ್ ತಿನ್ನೋ ಆಸೆ ಇರ್ತದೆ ಮಗಳೇ, ಐಸ್ ಕ್ರೀಮ್ ತಿನ್ನಬಾರ್ದು, ಚಾಕ್ಲೇಟ್ ತಿನ್ನಬಾರ್ದು ಅಂತ ನೀವು ಸ್ಟ್ರಿಕ್ಟ್ ಮಾಡಿದರೆ ಅವನು ಕೊಡೋ ಐಸ್ ಕ್ರೀಮು ಚಾಕ್ಲೇಟ್ಗೆ ಇವಳು ಇನ್ನೊಂದು ಸ್ಟೆಪ್ ಇಳಿತಾಳೆ.
ನಿಜ.
ಜೊತೆಗೆ ಇವತ್ತು ಏನಾಗಿದೆ ಅಂದರೆ, ಆ ಚಾಕ್ಲೇಟು ಐಸ್ ಕ್ರೀಮಲ್ಲೇ ನಿದ್ದೆ ಬರುವಂಥದ್ದು ಡ್ರಗ್ಸು ಕೊಟ್ಟ ಅಂತ ಅಂದರೆ ಮುಗೀತು ಕತೆ ನಿಮ್ಮ ಮಗಳದು.
ಡ್ರಗ್ಸು
So you should be very careful. ಅವನು ಕೊಡಿಸೋದು ಬೇಡ, ನೀವೇ ಕೊಡಿಸಿ, ನೀವೇ ಬ್ಯೂಟಿಫುಲ್ ಅಂತ ಹೇಳಿ. ಆಮೇಲೆ ಬಿ ಲೈಕ್ ಎ ಫ್ರೆಂಡ್. ಅವಾಗೇನಾಗುತ್ತೆ, ಹೊರಗಡೆ ಹೇಳ್ತಾ ಬರ್ತಾಳೆ. ಈಗ ಅಲ್ಲಿ ಬೀಳೋದಕ್ಕೇನು, ಇಲ್ಲಿ ನೀವು ಸ್ಟ್ರಿಕ್ಟ್ ಆದಷ್ಟು ಕೂಡ ಅಲ್ಲಿ ಹೆಚ್ಚೆಚ್ಚು ಅವನು ಬ್ಯೂಟಿಫುಲ್ ಆಗಿದೆಯಾ ಅಂತ ಹೇಳ್ತಾನೆ, ಹೇಳ್ತಾನೇ ಇರ್ತಾನೆ.
ಅಲ್ಲಿ ಹೆಚ್ಚೆಚ್ಚು ಮನಸ್ಸು.
ನೆಕ್ಸ್ಟ್ ಏನು, ಚಾಕ್ಲೇಟು ಐಸ್ ಕ್ರೀಮು ಇದು ನೀವು ಸ್ಟ್ರಿಕ್ಟಾಗಿ ಮಾಡಿರ್ತೀರ, ಅದು ಅವನು ಕೊಡಿಸ್ತಾ ಹೋಗ್ತಾನೆ. ನೆಕ್ಸ್ಟ್ ಏನು, ಈಗ ನೀವು ಈಗ ವಯಸ್ಸಾದ ಮೇಲೆ ಮಕ್ಕಳಿಗೆ ಒಂದು ಖುಷಿ ಇರ್ತದೆ, ನಾನು ಬೈಕಲ್ಲಿ ಓಡಾಡಬೇಕು ಅಂತ.
ಹೌದು.
ನಿಮ್ಗಿಲ್ದೇ ಇರ್ಬೋದು, ಅವ್ರಿಗೆ ಇರ್ತದೆ, ಓಡಾಡಬೇಕು ಅಂತ ಇರ್ತದೆ. ನೀನು ಕೂತ್ಕೋಬೇಡ, ನೀನು ಬೇಡ, ನೀನು ಬೇಡ ಅಂತ ಅಂತಿರ್ತೀರಿ, ನಿನಗಿನ್ನೂ ವಯಸ್ಸಾಗಿಲ್ಲ ಅದು. ಆದರೆ ಅವನೇನು ಮಾಡ್ತಾನೆ, ಅವನಿಗೇನು ಬೇಕಾಗಿದೆ, ಅವನಿಗೆ ಬೇಕಾಗಿರೋದು ಹುಡುಗಿ ಅಂದಾಗ ಆ ಹುಡುಗಿಯನ್ನು ಕರ್ಕೊಂಡು ಸುತ್ತಿಸ್ತಾನೆ ಬೈಕಲ್ಲಿ, ಬಿದ್ದೋಗ್ಬಿಡ್ತಾಳೆ ಇನ್ನು. ಅಂದರೆ ಅವನು ಹೇಳ್ದಂಗೆ ಕೇಳೋಕ್ಕೆ ಶುರು ಮಾಡಿಬಿಡ್ತಾಳೆ. ಅಲ್ಲಿಂದ ಅಪ್ಪ ಅಮ್ಮನಿಗೆ ಪ್ರಾಬ್ಲಮ್ಸ್ ಪ್ರಾರಂಭ ಆಗ್ತದೆ. ಯಾಕೆ ಅಂತಂದರೆ ಹೆಣ್ಣು ಯಾವತ್ತೂ ಕೂಡ ಹೆಣ್ಣಿನ ರೀತಿ ಇದ್ದಾಗಲೇ ಅದಕ್ಕೆ ಒಂದು ಬೆಲೆ. ಒಂದು ಸಲ ಏನೇ ವಿಚಾರ ಏನೇ ಇರಲಿ, ಫಿಸಿಕಲ್ ಕಾಂಟ್ಯಾಕ್ಟ್ ಬಂತು ಅಂದಮೇಲೆ ಅದು ಕ್ರೇವಿಂಗು ತುಂಬ ಎಳೀತಿರ್ತದೆ. ಅದು ಎಫೆಕ್ಟ್ಸ್ ಆನ್ ಒಂದು ಎಜುಕೇಷನ್, ಇನ್ನೊಂದು ಪರ್ಸ್ನಾಲಿಟಿ, ಇನ್ನೊಂದು ಕ್ಯಾರೆಕ್ಟರ್ಸ್, ಮೂರು ಒಂದೇ ಸಲ ಬಿದ್ದೋಗ್ಬಿಡುತ್ತೆ. ಅಲ್ಲಿಂದ ಪಾತಾಳದಿಂದ ಮತ್ತೆ ಎತ್ತೋದು ತಂದೆ ತಾಯಿಗೂ ಬಹಳ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಮೊದಲೇ ಹುಷಾರಾಗಿರಿ. ಇದನ್ನು ನಾನು ಎಕ್ಸಾಂಪಲ್ನ ಆ್ಯಕ್ಚುಲಿ ನನ್ನ ಹೆಂಡತಿದೇ ಕೊಡಬೇಕು ಅಂತ ನನಗಿಷ್ಟ ಆಗ್ತಾಯಿದೆ. ನನಗೂ ಒಬ್ಬನೇ ಮಗ, ಆದರೆ ಆ ಮಗ ಬಂದ ತಕ್ಷಣ ಚೆನ್ನಾಗಿ ನೋಡಿಕೊಂಡು ಅವನಿಗೆ ಫ್ರೆಂಡಾಗಿ ನೋಡ್ತಾ ಇದ್ದಿದ್ದು ನನ್ನ ಹೆಂಡತಿ. ಅದಕ್ಕೋಸ್ಕರನೇ ಅವನು ಇವತ್ತು he is able to become a good doctor and consultant, uro oncologist plus robotic surgeon. ಯಾತಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಆ ಟೈಮಲ್ಲಿ ನನ್ನ ಹೆಂಡತಿ ಮಾಡ್ತಾ ಇದ್ದಿದ್ದು ಅಂದರೆ these are all her sacrifices ಅಂತ ಕೂಡ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು, she removed ಇದು TV cable ಅಂತ ಹೇಳ್ತಾರಲ್ಲ, ಅವಾಗ ತಾನೇ ಶುರುವಾಗಿತ್ತು. ಅವನು 10thಲ್ಲಿ ಇರಬೇಕಾದ್ರೂ 9thಲ್ಲಿ ಇರಬೇಕಾದ್ರೆ ಆಫ್ ಮಾಡಿದ್ದು. PUC ಆಗೋ ತನಕ ಅವಳು ಯೂಸೇ ಮಾಡಲಿಲ್ಲ ಕೇಬಲ್ನ. ಆದರೆ ಆ ಟೈಮಲ್ಲಿ ಅವನಿಗೂ ಕೂಡ ಆ ಕೇಬಲ್ ಹುಚ್ಚು ಬರಲಿಲ್ಲ. ಅವಾಗ ಅಷ್ಟಕ್ಕೆ ಮೊಬೈಲ್ ಇರಲಿಲ್ಲ ಅಂತ ಅಂದ್ಕೊಳ್ಳಿ, ಆದರೂ you are not making best use of that ಇದು ಮೊಬೈಲ್ಸ್ ಎಲ್ಲ. ಸೊ ಹಾಗೆ ಸ್ಯಾಕ್ರಿಫೈಸಸ್ನ ಮಕ್ಕಳಿಗಿರಬೇಕು. ಅದರಲ್ಲೂ ಕೂಡ ಈಗ ನಮ್ಮ ಹೆಣ್ಮಕ್ಳ ಚರ್ಚೆ ಇರೋದ್ರಿಂದ ಆ ಹೆಣ್ಮಕ್ಕಳಿಗೆ ಆ ಟಿವಿಯ ಹುಚ್ಚು ಬರೋದನ್ನು ಮೊದಲೇ ತಪ್ಪಿಸ್ಬಿಟ್ರೆ ಬಹಳ ಒಳ್ಳೆಯದಾಗುತ್ತೆ. ಎರಡು, ಯಾಕೆ ಅಂತಂದರೆ ಓ ಹಿಂಗೂ ಆಗ್ಬೋದಾ ಅಂತ ಅಲ್ಲಿ ತೋರಿಸೋದು ಕೂಡ ಸಮಾಜದಲ್ಲಿ ಆಗೋದನ್ನು ಟಿವಿನಲ್ಲಿ ತೋರಿಸ್ತಾರೆ, ಟಿವಿನಲ್ಲಿ ಆಗೋದನ್ನು ಅನುಕರಣೆ ಮಾಡಿ ಸಮಾಜದಲ್ಲಿ ಮಾಡೋಕ್ಕೆ ಶುರು ಮಾಡ್ತಾರೆ ಕೆಲವರು. ಸೊ ಆ ರೀತಿ ಇರೋದ್ರಿಂದ ಆ ಗ್ಯಾಡ್ಜೆಟ್ಸ್ ಏನಿದೆ ಅದನ್ನು ಕಡಿಮೆ ಮಾಡಬೇಕು. ನೆಕ್ಸ್ಟು ಮೊಬೈಲ್ ಕೂಡ ಅಷ್ಟೇ, ಹೆಣ್ಮಕ್ಳಿಗೆ ಆದಷ್ಟು ಕೂಡ ದೂರ ಇಟ್ಟಿರೋದು ಒಳ್ಳೆಯದು, ಅಪ್ ಟು 12th at least. ಯಾಕೆ 12th ಅಂದರೆ ಆ ಟೀನೇಜ್ ದಾಟಿರ್ತಾರೆ, ನಾನು ಅದನ್ನು ಹೇಳಿದ್ದು 13ರಿಂದ ಶುರುವಾಗಿರ್ತದೆ, 19 ಆದಮೇಲೆ ಸ್ವಲ್ಪ ಮೆಚುರಿಟಿನಾದ್ರು ಬಂದಿರ್ತದೆ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನಗೊಬ್ಬಳು ಸ್ಟೂಡೆಂಟ್ ಇದ್ಲು, ಅವಳದ್ದು ಏನಾಯಿತು ಅಂತಂದರೆ, SLCನಲ್ಲಿ ಒಳ್ಳೆ ಮಾರ್ಕ್ಸ್ ಬಂದ್ಬಿಡ್ತು, 90%. ಅಪ್ಪ ಅಮ್ಮ ಖುಷಿಯಾಗಿ ಹೋಗ್ಬಿಟ್ರು. ಇಮ್ಮಿಡಿಯೇಟಾಗಿ ಒಂದು ತುಂಬ ಮೊಬೈಲು, ಹಾಂ ಬ್ಯೂಟಿಫುಲ್ ಗೆಸ್ಸು, ಒಳ್ಳೆ ಮೊಬೈಲ್ ಗಿಫ್ಟ್ ಮಾಡಿಬಿಟ್ರು.
ಮೊಬೈಲ್ ಗಿಫ್ಟ್ ಮಾಡಿದ್ರು.
ಅನ್ಫಾರ್ಚುನೇಟ್ಲಿ ಏನಾಯಿತು ಅಂದರೆ, ಅವಳಿಗೆ ಒಂದು ದಿವಸ ಇದ್ದಕ್ಕಿದ್ದಂಗೆ ಯಾವುದೋ ಒಂದು ಮಿಸ್ ಕಾಲ್ ಬಂತು. ಇವಳು ಮಾಮೂಲಿ ಆ್ಯಸ್ ಯೂಶುವಲ್ ಆಗಿ ಹಲೋ ಅಂತ ಅಂದು, ಸ್ವೀಟ್ ವಾಯ್ಸು, ಸಾಮಾನ್ಯವಾಗಿ ಆ ಟೀನೇಜಲ್ಲಿ ಹಾಗೆ ಇರ್ತದೆ. ಸೊ ಹಲೋ ಅಂದ ತಕ್ಷಣನೇ ಅವನು ಹಿಡ್ಕೊಂಡ, ಓ ಇವಳು ಯಾರೋ ಹುಡುಗಿದ್ದಾಳೆ ಗೊತ್ತಾಗುತ್ತಲ್ಲ ವಯಸ್ಸಲ್ಲಿ, ಹಿಡ್ಕೊಂಡ ಪದೇ ಪದೇ ಮಾಡೋಕ್ಕೆ ಶುರು ಮಾಡ್ದ, ಯಾರು ಏನು ಇದು ಹೀಗೆ ಹಾಗೆ ಅಂತ ಅಂದ್ಬಿಟ್ಟು.
ಹೌದು, ಆಮೇಲೆ ಮೀಟ್ ಮಾಡಬೇಕು,
ಗೊತ್ತಾಗ್ತಾ ಗೊತ್ತಾಗ್ತಾ ಅವನಿಗೆ ಯಾವ ಟೈಮಲ್ಲಿ ಅವಳು ಫ್ರೀ ಇರ್ತಾಳೆ, ಕಾಲೇಜ್ ಎಷ್ಟೊತ್ತಿಗೆಲ್ಲ ತಿಳ್ಕೊಂಡು, ಕಾಲೇಜು ಬಿಟ್ಟಾಗ್ಲಿಂದ ಅವಳು ಬಸ್ ಸ್ಟ್ಯಾಂಡ್ಗೆ ಹೋಗೋ ತನಕ, ಬಸ್ ಸ್ಟ್ಯಾಂಡಲ್ಲಿ ಇಳಿದ ಮೇಲೆ ಮನೆಗೆ ಹೋಗೋ ತನಕ ಮಾತಾಡ್ತಾ ಇದ್ದ ಅವನು.
ಫಾಲೋ ಮಾಡೋದು. ಹ್ಞೂ ಹ್ಞೂ ಹ್ಞೂ
ಸೊ ಇದೇನಾಗೋಯ್ತು, ಅಪ್ಪ ಅಮ್ಮಂಗೆ ಗೊತ್ತಾಗಲಿಲ್ಲ. ಫಸ್ಟ್ ಇಯರ್ PUCನಲ್ಲಿ ಆಲ್ಮೋಸ್ಟ್ ಡೌನ್ ಆಗೋಯ್ತು. ಆಮೇಲೆ ನನ್ನ ಹತ್ರ ಬಂದರು, ಗುರುಗಳೇ ಹಿಂಗೆ ಆಗ್ತಾ ಇದೆ, ಭಾಳ ಡೌನ್ ಆಗಿಬಿಟ್ಟಿದೆ ಮಾರ್ಕ್ಸು, ಏನು ಅಷ್ಟೊಂದು 90% ಇದ್ದೇಳು 70, 65 ಬಂದುಬಿಟ್ಟಿಯಾಳೆ, ಏನು ಮಾಡಬೇಕು ಅಂತ. ನೋಡಿ, ಫಸ್ಟ್ ಆಫ್ ಆಲ್ ಅವಳ ಹತ್ರ ಕೂತ್ಕೊಂಡು ಮಾತಾಡಿ ಅಂತಂದರೆ, ಅವ್ರು ಬ್ಯುಸಿ ಆದರೆ, ಇವತ್ತೇನಾಗಿದೆ ಸಮಸ್ಯೆ ಅಪ್ಪ ಅಮ್ಮಗಳಿಗೆ, we are busy, ಇಬ್ಬರು ವರ್ಕಿಂಗು, ನಾನು ಆಫೀಸ್ಗೆ ಹೋಗಬೇಕು, ಅವ್ರ ಆಫೀಸ್ಗೆ ಹೋಗಬೇಕು, ಹೆಂಗೆ ಮಾಡೋದು ಏನು ಮಾಡೋದು, ಇಲ್ಲ ಇದು ಕ್ವಶನ್ ಆಫ್ ಲೈಫ್, ಮಾಡಿ ಅಂತ ಹೇಳಿದೆ. ಅವರು ಮಾಡದೇ ಇದ್ದಿದ್ದು ಸೆಕೆಂಡ್ ಇಯರ್ಗೂ ಎಫೆಕ್ಟ್ ಆಗ್ತಾ ಹೋಯಿತು. ಸೊ ಆಗ ನನ್ನ ಹತ್ರ ಬಂದಾಗ ನಾನು ಇಷ್ಟೇ ಹೇಳಿದೆ ಅವ್ರಿಗೆ, ಮೊಬೈಲು ಯಾವಾಗ ಕೊಡಿಸಿದ್ರಿ ಸರ್? 90% ಆಗಿದ ತಕ್ಷಣ ಕೊಡಿಸ್ಬಿಟ್ಟಿದ್ದೀನಿ ಸರ್, ದಯವಿಟ್ಟು ಅದನ್ನು ವಾಪಸ್ ತಗೊಳ್ಳಿ. ಅಲ್ಲಿಂದ ವಾಪಸ್ ತೊಗೊಂಡಿದ್ದ ದಿವಸನೇ ಬಹುಶಃ ನಿಮ್ಗೆ ಅರ್ಥ ಆಗಿರ್ತದೆ, ಪ್ರಾಬ್ಲಮ್ ಕಟ್ ಅಲ್ಲೇ.
ಹೌದು,
ಅದಾದ ಮೇಲೆ ಅವಳನ್ನು ಕೂರಿಸ್ಕೊಂಡು ಮಾತಾಡಿದರು, ನಾನು ಮಾತಾಡಿದೆ. ಅದಾದಮೇಲೆ ಅವಳು ನನ್ನ ಹತ್ರ ಮಾತ್ರ ಎಲ್ಲ ಹೇಳಿದ್ಲು, ಈ ಥರ ಆಗ್ತಾಯಿದೆ, ಒಬ್ಬ ಹುಡುಗ ಅದೆಲ್ಲ ಹುಬ್ಳಿ ಏನೋ ಧಾರವಾಡ ಆ ಕಡೆ ನಾರ್ತ್ ಕರ್ನಾಟಕದವನು ಹಿಂಗೆ ಪರಿಚಯ ಆಯಿತು, ಈಗ ಅವನು ಥ್ರೆಟನ್ ಮಾಡೋಕ್ಕೆ ಶುರು, ಮನೆಯದು ನಂಬರ್ ತೊಗೊಂಡ್ಬಿಟ್ಟಿಯಾನೆ, ಥ್ರೆಟನ್ನು ಮಾಡೋಕ್ಕೆ ಶುರು ಮಾಡಿಬಿಟ್ಟಿಯಾನೆ, ನೀನು ರಿಸೀವ್ ಮಾಡದೆ ಹೋದರೆ ನಾನು ಏನು ಮಾಡಬೇಕು ಅಂತ. ಅದು ಏನು ಬೇಕಾದ್ರೂ ಆಗ್ಲಮ್ಮ, ಬಿಟ್ಬಿಡು ಮೊಬೈಲ್ ನೋಡೋಣ ಅಂತ. ಅಪ್ಪಂಗೆ ಏನು ಹೇಳಿದೆ, ಅಮ್ಮ ಮೊಬೈಲ್ಗೆ ಬಿಟ್ಟರೆ ಅವಾಗಿನ್ನೂ ಲ್ಯಾಂಡ್ಲೈನ್ಗಳಿತ್ತು, ಇವಾಗೆಲ್ಲ ಲ್ಯಾಂಡ್ಲೈನ್ ಇಲ್ಲ ಅಂತ ಅನಿಸುತ್ತೆ ಮನೆಗಳಲ್ಲಿ, ಲ್ಯಾಂಡ್ಲೈನ್ ಇತ್ತು ಅವ್ರ ಮನೆಯಲ್ಲಿ. ಸೊ ಲ್ಯಾಂಡ್ಲೈನಿಗೆ ಮಾಡೇ ಮಾಡ್ತಾನೆ ಅವನು, ಮಾಡಿದರೆ ನೀವು ಕರೆಕ್ಟಾಗಿ ಮಾತಾಡಿ, ನೀವು ವರಿ ಮಾಡಬೇಡಿ, ನಿಮ್ಮ ಮಗಳನ್ನ ಬಿಟ್ಕೊಡ್ಬೇಡಿ ಅಂತ ತಂದೆ ತಾಯಿಗೆ ಹೇಳಿ, ಅದು ಕಟ್ ಮಾಡಿದ ಮೇಲೆ it took 3 months for her to come back. ಇಲ್ಲಮ್ಮ ನೀನು ಮಾಡ್ತಿರೋ ತಪ್ಪಲ್ಲ, ಈ ವಯಸ್ಸಿಗೆ ಹಿಂಗೆ ಆಗುತ್ತೆ, ವರಿ ಮಾಡ್ಕೋಬೇಡ ಅಂತ ಹೇಳಿ ಅವಳಿಗೆ ಸಮಾಧಾನ ಕೊಟ್ಟು ಕಾನ್ಫಿಡೆನ್ಸ್ ಕೊಟ್ಟು ಬಂದ ಮೇಲೆ ಅವಳು ಸರಿ ಹೋಗ್ಬಿಟ್ಲು.
ನಿಜ. ಅಂತ ಒಂದು ಆತ್ಮವಿಶ್ವಾಸ ನೀವು ಕೊಟ್ಟಿದ್ದೀರಿ ನಿಜವಾಗಿ.
ಇದು ಆತ್ಮವಿಶ್ವಾಸವನ್ನು ಅವ ಎಲ್ಲಿ ಏನನ್ನು ಕಟ್ ಮಾಡಬೇಕು, ಎಲ್ಲಿ ಇಂಟ್ರೆಸ್ಟ್ ತೊಗೋಬೇಕು, ಅದು ತೊಗೊಳ್ಬೇಕು ಅಂತ. ಸೊ
ಅಂದರೆ ನಾವು ಯಾರೂ ಮಾಡದೇ ಇರೋ ತಪ್ಪು ಮಾಡಿಬಿಟ್ಟಿದ್ದೀನಿ ಅನ್ನೋ ಒಂದು ಮನೋಭಾವನೆ ಹೆಣ್ಮಕ್ಳಿಗೆ ಬಂದುಬಿಟ್ರೆ ಈ ಎಗೈನ್ ನೆಗೆಟಿವಿಟಿ, ಸೂಸೈಡ್ ಟೆಂಡೆನ್ಸಿ ಈ ಥರದ್ದಕ್ಕೆ ಹೋಗ್ಬಿಡ್ತಾರೆ. ಬಹುಶಃ ನೀವು ಸರಿಯಾದ ಹಂತದಲ್ಲಿ ಆ ಮಗುವನ್ನ, ಆ ಹೆಣ್ಮಗಳನ್ನ ಮಾರ್ಗದರ್ಶನ ಮಾಡಿದ್ದೀರಿ.
ಇದು ಒಂದು ಕೇಸು. ಇನ್ನೊಂದು ಕೇಸು ನಾನು ಹೇಳಲೇಬೇಕು, ಯಾಕಂದರೆ ಹೆಣ್ಮಗಳು ತೊಗೊಂಡಿರೋದ್ರಿಂದ ನೀವು ಅವ್ಳಿಗೆ ಗೊತ್ತಿಲ್ಲ, ಲವ್ ಅಂತ ಅಲ್ಲ, ಒಂದು ವಿಚಾರಕ್ಕೆ ನಾನು ಹೇಳ್ತಾ ಇದ್ದೀನಿ. ಇದು ತಂದೆ ತಾಯಿ ತಪ್ಪು ಹೇಗೆ ಮಾಡ್ತಾರೆ ಹೆಣ್ಮಕ್ಳ ಜೊತೆನಲ್ಲಿ ಅಂತ. ಒಬ್ಬಳೇ ಹೆಣ್ಮಗಳು ಮತ್ತು ಅವ್ರಿಗೂ ಕೂಡ ಅವ್ರದ್ದು ಲವ್ ಮ್ಯಾರೇಜನೇ, ಆದರೆ love cum arranged, it's okay. ಆದರೆ ಮಕ್ಕಳ ವಿಚಾರಕ್ಕೆ ಬಂದಾಗ ಏನಾಗಿದೆ, ಅವಳು ಚೆನ್ನಾಗಿ ಓದ್ತಾ ಇದ್ಲು, BSc AG ತನಕ ಬಂದಾಗ ಯಾವತ್ತೋ ಒಂದು ಸತಿ ಏನು ಮಾತಾಡ್ಬಿಟ್ಟಿದ್ದಾರೆ ಗಂಡ ಹೆಂಡತಿ ಕೂತ್ಕೊಂಡು, ನೀನು ನಮಗೆ ಹುಟ್ಟಿಲ್ಲ, ಎಲ್ಲೋ ಆಸ್ಪತ್ರೆಯಲ್ಲಿ ತೊಗೊಂಡು ಬಂದಿದ್ದೀವಿ ಅಂತ ತಮಾಷೆಗೆ ಹೇಳ್ಬಿಟ್ಟಿದ್ದಾರೆ. ನಾನು ಅದಕ್ಕೆ ಸ್ನೇಹಿತರೆ, ಪೋಷಕರಿಗೆ ಎಲ್ರಿಗೂ ನಾನು ಹೇಳ್ತೀನಿ, ಸಿಂಗಲ್ ಮಕ್ಕಳಿದ್ದಾಗ ಮಕ್ಕಳಿಗೆ ಏನು ಮಾತಾಡಬೇಕು ಅನ್ನೋದು ತುಂಬ ಕಂಟ್ರೋಲ್ ನಿಮ್ಮ ನಾಲ್ಗೆನಲ್ಲಿ ಇರಬೇಕು.
ಓಕೆ, ತಮಾಷೆ ಮಾಡೋಕ್ಕೆ ಹೋಗ್ಬಾರ್ದು. ನಿಜ ನಿಜ.
ಅವ್ರು ಏನು ಮಾಡಿದರು, ಜಸ್ಟ್ ಲೈಕ್ that ಸುಮ್ಮನೆ ಹೇಳಿದರು, ನಿನ್ನ ನಾನು ಆಸ್ಪತ್ರೆಯಲ್ಲಿ ತೊಗೊಂಬಂದಿದ್ದು ಅಂತ. ಅವಳಿಗೆ ಅದು ತಲೆಯಲ್ಲಿ ಇಟ್ಬಿಡ್ತು, ಅದು ಕಂಟಿನ್ಯೂ ಆಗೋಕ್ಕೆ ಶುರು ಆಯಿತು, ಥೌಸಂಡ್ಸ್ ಆಫ್ ಟೈಮ್ಸ್ ಆಗೋಕ್ಕೆ ಶುರು ಆಯಿತು. ಇವರು ಯಾವಾಗ ಯಾವಾಗ ತಪ್ಪು ಮಾಡಿದರು, ಈಗ ಎಲ್ಲೋ ಟೂರ್ ಕಳಿಸ್ಬೇಕು, ಕಳಿಸಲ್ಲ ಅಂದ ತಕ್ಷಣ ಅಯ್ಯೋ ನಾನು ಆಸ್ಪತ್ರೆಯಿಂದ ತಂದರಲ್ಲ, ಅವಳು ಅದನ್ನು ಆ್ಯಡ್ ಮಾಡೋಕ್ಕೆ ಶುರು ಮಾಡಿಕೊಂಡ್ಳು ಎಲ್ಲ ಇದಕ್ಕೂ ಕೂಡ. ಫೈನಲಿ ನಾನು ಹೇಳಿದೆ ಅವರಿಗೆ, ಇಲ್ಲ ಇದನ್ನು ಫಸ್ಟ್ ತೆಗೀರಿ, ತೆಗೆದಿದ್ರೆ ಬಹಳ ಕಷ್ಟ ಆಗ್ತದೆ ಅಂತ. ಅವಳು BSc ಮಾಡಿ MSc first ಇಯರ್ಗೆ ನಾವು ಬಂದಿದ್ಲು. ಅಂತಹ ಒಳ್ಳೆಯ ಹೆಣ್ಮಗಳು, ತುಂಬ ಚೆನ್ನಾಗಿ ಓದ್ತಾ ಇದ್ಲು. ಇದು ಒಂದರಿಂದ ಜಸ್ಟ್ ಒನ್, ಅವಳು ಒಂದು ದಿವಸ ಬಾಗಿಲು ಹಾಕ್ಕೊಂಡು ಹ್ಯಾಂಗ್ ಮಾಡಿಕೊಂಡ್ಳು.
ಓಶ್,
ಆವತ್ತು ನನಗೆ ಫೋನ್ ಮಾಡ್ತಿದ್ದಾರೆ ಬನ್ನಿ ಅಂತ, ಓಡ್ ಹೋಗ್ತೀನಿ, ಮುಗಿದೋಗ್ಬಿಟ್ಟಿತ್ತು. ಆಸ್ಪತ್ರೆಗೆ ತೊಗೊಂಡೋಗೋ ಅಷ್ಟೊತ್ತಿಗಾಗಲೇ ಬಾಡಿ ಇತ್ತು. ಯಾತಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಹೆಣ್ಮಕ್ಳು ಬಹಳ ಸೆನ್ಸಿಟಿವ್ ಇರ್ತಾರೆ. ಸೊ ಯಾವ ವಿಚಾರವನ್ನು ಎಷ್ಟು ಹೇಳಬೇಕು ಅನ್ನೋದು ಪೋಷಕರಿಗೆ ಕರೆಕ್ಟಾಗಿರಬೇಕು. ಒಂದು,
ಎಚ್ಚರಿಕೆಯಿಂದ ಮಕ್ಕಳೊಂದಿಗೆ ಮಾತಾಡೋದು ಎಸ್ಪೆಷಲಿ ಯೂತ್ ಹಂತದಲ್ಲಿ ಬಹಳ ಮುಖ್ಯ ಅನ್ನೋದು ನೀವು ಭಾಳ ಚೆನ್ನಾಗಿ.
ಎಸ್, ಹೌದು, ಬಹಳ ಮುಖ್ಯವಾಗಿರುವಂಥ ವಿಚಾರ.
ಯಾಕಂದರೆ ಅವರು ತುಂಬ ಸೂಕ್ಷ್ಮ. ಮಣ್ಣಿಗೆ ಹಸಿ ಮಣ್ಣಿಗೆ ಹೋಲಿಸ್ತೀವಿ ನಾವು. ಅದಕ್ಕೆ ಯಾವ ಶೇಪ್ ಇರುತ್ತೆ, ಯಾವ ವ್ಯಕ್ತಿತ್ವ ಇರುತ್ತೆ, ಏನೂ ಇರಲ್ಲ. ನಾವು ಹೇಳಿದ ಈಗ ನೋಡಿ, ಅದು ಏನೋ ಅವ್ರ ಬಾಯಿ ತಪ್ಪಿ ನಿನ್ನನ್ನು ಇಲ್ಲಿಂದ ತಂದ್ವಿ ಅಂತ ಒಂದು ತಮಾಷೆ ಮಾಡಿದ್ವಿ. ನಮಗೆಲ್ಲ ಅದೆಲ್ಲ ಕಾಮನ್. ನಿನ್ನನ್ನು ಅಲ್ಲೆಲ್ಲ ಮರದ ಮೇಲಿಂದ ಕೋತಿ ಥರ ಹೋಗ್ತಾ ಇದ್ದೆ, ಕೋತಿಗಳ ಜೊತೆ ಸೇರಿಕೊಂಡು ನಿನ್ನನ್ನು ಅಲ್ಲಿಂದ ಹಿಡ್ಕೊಂಬಂದ್ವಿ ಅನ್ನೋದು ನಮಗೆಲ್ಲ ಕಾಮನ್ನಾಗಿ ಕೇಳಿ ಕೇಳಿ. ಯಾಕಂದರೆ ನಾವು ಬೆಳೆದಿದ್ದೆ ಕಾಡುಗಳಲ್ಲಿ, ಕುದುರೆಮುಖದ ದಟ್ಟ ಅರಣ್ಯಗಳಲ್ಲಿ ಕೋತಿಗಳ ಸಂಖ್ಯೆ ನೋಡಿದಾಗ maybe it is true ಅಂತ ಅಂದ್ಕೊಂಡು, ಏನೋ ಇವಾಗ ಏನು ತಗೊಬಂದ್ರೆ ಏನು ಇವಾಗ ನಮ್ಮ ಮನೆ ಆಯಿತು ನಾವು ಅಂದ್ಕೊಂಡು ನಾವು ಹೊರಗಿಲ್ಲ ಅಂತ. ಬಟ್ ಎಲ್ಲ ಮಕ್ಕಳು ಹಾಗಿರಲ್ಲ ವೀಕ್ಷಕರೇ. ನಿಜವಾಗ್ಲೂ ಹಸಿ ಮಣ್ಣಿನಂಥ ಮಕ್ಕಳನ್ನು ಎಚ್ಚರಿಕೆಯಿಂದ ಮಾತನಾಡುವ ಮೂಲಕ ಅವರ ಮನಸ್ಸನ್ನು ನಮ್ಮತ್ತ ಸೆಳ್ಕೊಂಡು ಪಾಲಕರಾದವರು ಬಹಳಷ್ಟು ಒಂದು ಸಾಧನೆ ಇದು. ಮಕ್ಕಳನ್ನ ಬೆಳೆಸೋದು, ಅವರನ್ನು ಒಂದು ಹಂತಕ್ಕೆ ತಂದು ಅವರು ಸಮಾಜಕ್ಕೆ ಒಳ್ಳೆಯ ಒಂದು ಅಲ್ಲಿ ಒಂದು ಏನಾದರೂ ಒಂದು ಕೊಡುಗೆಯಾಗಿ ಅವರು ಕೆಲಸ ಮಾಡಲಿಕ್ಕೆ ಶುರು ಮಾಡುವಂತೆ ಮಾಡುವುದೇ ಒಂದು ದೊಡ್ಡ ಸಾಧನೆ. ಪಾಲನೆ ಅನ್ನೋದೇ ಸಾಧನೆ ಆಗಿದೆ ಇವತ್ತು. ಅದನ್ನು ನಾವು ಅರ್ಥ ಮಾಡಿಕೊಂಡು ನಡೀಲಿಕ್ಕೆ ಬಹಳ ಒಳ್ಳೆಯ ವಿಚಾರಗಳನ್ನ ಚರ್ಚೆ ಮಾಡಿದ್ದಾರೆ. ನಿಜವಾಗ್ಲೂ ಧನ್ಯವಾದಗಳು ಸರ್. ದಯಮಾಡಿ ಪಾಲಕರೆಲ್ಲರೂ ಈ ಒಂದು ಸಂಚಿಕೆಯನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಿದ್ದೀವಿ.
ಧನ್ಯವಾದಗಳು.
ಧನ್ಯವಾದಗಳು.